Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಉತ್ಖನನದ ವೇಳೆ ನಿಧಿ ದೊರೆತರೆ ಲಕ್ಕುಂಡಿ ಗ್ರಾಮವೇ ಸ್ಥಳಾಂತರ ಅನ್ನುವಂತ ಪ್ರಶ್ನೆ. ಮಹತ್ವದ ಅವಶೇಷ ಪತ್ತೆ ಆದ್ರೆ ನಿರ್ಧಾರ ಅಂತ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಚಿನ್ನಾಭರಣದ ನಿಧಿ ಪತ್ತೆ ಆಗುವ ಮೂಲಕ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದಿದ್ದ ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಉತ್ಖನನ ಕಾರ್ಯ ಆರಂಭಿಸಲಾಗಿದೆ. ಶುಕ್ರವಾರ ಭೂಗರ್ಭದ ರಹಸ್ಯ ಶೋಧಕ್ಕೆ ಚಾಲನೆ ನೀಡಿದಂತ ಗದಗ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಅವರು ಸದ್ಯಕ್ಕೆ ಗ್ರಾಮವನ್ನ ಸ್ಥಳಾಂತರಿಸುವುದೇ ಪ್ರಸ್ತಾಪ ಆಗಿಲ್ಲ. ಒಂದು ವೇಳೆ ಉತ್ಖನನದಲ್ಲಿ ಅಂತಹ ಮಹತ್ವದ ಅವಶೇಷಗಳು ಪತ್ತೆಯಾದಲ್ಲಿ ಮುಂದಿನ ನಿರ್ಧಾರವನ್ನ ಕೈಗೊಳ್ಳಲಾಗುವುದು ಎನ್ನುವ ಮುಖಾಂತರವಾಗಿ ಪರೋಕ್ಷವಾಗಿ ಲಕ್ಕುಂಡಿ ಗ್ರಾಮವನ್ನ ಸ್ಥಳಾಂತರಿಸುವಂತ ಮುನ್ಸೂಚನೆಯನ್ನ ನೀಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ಅಲ್ಲಿರುವಂತ ಜನರಿಗೆಲ್ಲ ಒಂದ್ ರೀತಿಯಾದಂತ ಆತಂಕ ಹುಟ್ಕೊಳ್ತಾ ಇರೋದು ಹೆಂಗಪ್ಪ ಅಂತ. ಈ ಉತ್ಖನನದ ವೇಳೆ ಮತ್ತೊಂದಷ್ಟು ನಿಧಿ ದೊರೆತರೆ ಹಾಗಾದ್ರೆ ಇಡೀ ಊರಿಗೂರನ್ನೇ ಖಾಲಿ ಮಾಡಿಸ್ಬಿಡ್ತಾರಾ, ಎಲ್ಲಿ ಕಳ್ಸ್ಬಿಡ್ತಾರೆ, ಆಗ ನಮ್ ಕತೆಗೇನು, ನಾವೇನ್ ಮಾಡೋದು, ಈ ಥರದ್ದೊಂದು ಪ್ರಶ್ನೆ ಜನರಲ್ಲಿ ಹುಟ್ಕೊಳ್ತಾ ಇದೆ. ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇರೋದು ಏನು ಅಂದ್ರೆ, ಸದ್ಯಕ್ಕೆ ಗ್ರಾಮವನ್ನ ಸ್ಥಳಾಂತರಿಸುವುದು ಆ ಥರದ್ದೇನು ಪ್ರಸ್ತಾಪ ಇಲ್ಲ ಸದ್ಯಕ್ಕೆ. ಒಂದು ವೇಳೆ ಉತ್ಖನನದಲ್ಲಿ ಅಂತಹ ಮಹತ್ವದ ಅವಶೇಷಗಳೇನಾದ್ರು ಪತ್ತೆ ಆಯಿತು ಅಂತಂದ್ರೆ ಮುಂದಿನ ನಿರ್ಧಾರವನ್ನ ಕೈಗೊಳ್ಬೇಕಾಗತ್ತೆ ಅಂತ ಹೇಳ್ತಾ ಇರೋದು ಇಷ್ಟೆಲ್ಲ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಮುಂದಿನ ನಿರ್ಧಾರಕ್ಕೆ ಅಂತ ಹೇಳಿದ್ರೆ ಹಾಗಿದ್ರೆ ಇನ್ನೇನಾದ್ರೂ ಹೆಚ್ಚಿನ ಅವಶೇಷಗಳು ಸಿಕ್ತು ಅಂತ ಹೇಳಿದ್ರೆ ಮತ್ತೆ ಮೂವ್ ಮಾಡ್ತಾರೆ ಅನ್ಸುತ್ತೆ ನಮ್ಮನ್ನೆಲ್ಲ ಅನ್ನುವಂಥ ಪ್ರಶ್ನೆ ಅಲ್ಲಿನ ಜನಕ್ಕೆ ಕಾಡ್ತಾ ಇದೆ. ಮುಂದಿನ.